ನನ್ನ ಡೀಲರ್ಗೆ ಹೊಡೆದ್ಬಿಡ್ತೀರಲ್ಲ ನೀವು, ಯಾಕೆ? ಸ್ವಲ್ಪ ಸಮಾಧಾನ ಇರಿ, ಯಾಕೆ?
ಅವನ್ ಯಾರು ಆಟೋ?
ಏ ಏ ಬ್ರೋ ಬ್ರೋ, ಏ ಬ್ರೋ ಬ್ರೋ ಬ್ರೋ, ಏ bro bro, camera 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 bro. ನೀನು ಹೇಳ್ದಂಗೆ ಒಳ್ಳೆ ಕಂಡೀಷನ್ ಗಾಡಿನ ನೋಡಿದೀನಿ. ಲಾಸ್ಟ್ ಟೈಮ್ ಹೇಳ್ತಿದ್ದಲ್ಲ ನೀನು, ಅದೇ ಥರ ಇದೆ ಗಾಡಿ ಇದೆ ನೋಡು.
ಏಯ್ thank you ಗುರು, ನನ್ನ ಡ್ರೀಮ್ ಬೈಕ್ ಇದು.
ಚೆನ್ನಾಗಿದ್ಯಾ? ಎಲ್ಲ ಪಾಲಿಸ್ ಗಿಲಿಸ್ ಎಲ್ಲ ಸರಿಯಾಗಿದೆ. ಸರಿ, ಎಲ್ಲ ಮಾಡ್ಸಿ ನೀಟಾಗಿ ಮಾಡ್ಸಿದ್ದೀನಿ. ಹೊಸ ಸರ್ವಿಸು, ಹೊಸ ಟೈರ್ಗಳು, ಹೊಸ ಚೈನ್ಸ್ ಪ್ಯಾಕೆಟು, ಅದು ಇದು ಬ್ರೇಕ್ ಪ್ಯಾಡು, ಅದೆಲ್ಲ ಡಿಸ್ಕ್ ಪ್ಯಾಡ್ ಎಲ್ಲ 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 ಹೊಸದೇ.
ಚಿಪ್ಸ್ ಪ್ಯಾಕೆಟ್ ಎಲ್ಲ ಇದೆಯಾ?
ಹಾಂ, ಎಲ್ಲ ಎಲ್ಲ ಪ್ಯಾಕೆಟ್ ಇದೆ. ಹಾಂ ನೋಡು, ಓಡ್ಸ್ ನೋಡು, ಓಡ್ಸ್ ನೋಡ್ತೀಯಾ? ನೋಡಿ, ಎಲ್ಲ ಎಲ್ಲ ಕರೆಕ್ಟಾಗಿದೆ.
ಗಾಡಿ ಮಾತ್ರ ಮಸ್ತಾಗೈತೆ.
ಚೆನ್ನಾಗಿದ್ಯಾ?
ಏ
ಯಾರು ನೀನು?
ಇವ್ರ್ಯಾರು?
ನೀವ್ಯಾರು?
ನಂದೇ ಗುರು ಗಾಡಿ.
ಓ, ಇವರೇ ಫಸ್ಟ್ ಓನರ್ ಹಂಗಾರೆ.
ಇವ್ರೇನಾ?
ಇವರೇ ಫಸ್ಟ್ ಓನರ್.
ಏಯ್ ಸೂಪರ್ ಆಗಿ ಸಖತ್ತಾಗಿ ನೋಡ್ಕೊಂಡ್ರು ಗಾಡಿ ಮಾತ್ರ.
ಏ ಅದೇನು ಪರವಾಗಿಲ್ಲ ಬಿಡಿ, ಅದೆಲ್ಲ ಮೇಂಟೈನ್ ಮಾಡ್ತಾರ ಅವ್ರು. ಫಸ್ಟ್ ಓನರ್ ಅಲ್ವಾ, ಎಲ್ಲ ಕಡೆ ನೀಟಾಗಿ ಎಷ್ಟೇ ಸಾವಿರ ಕಿಲೋಮೀಟರ್ ಓಡಿಸ್ರು ಓಡಿಸ್ಕೊ ಬರೋದು, ಸರ್ವಿಸ್ ಮಾಡಿ ಇಟ್ಬಿಡೋದು, ಆ ಥರ ಮೇಂಟೈನ್ ಮಾಡಿದಾರೆ ಅವರು.
ಅದಕ್ಕೆ ಗಾಡಿ ಹಿಂಗಿರೋದು.
ಹೌದು, ಏ, ಅವರೆಲ್ಲ ಕಂಡೀಷನಲ್ಲಿ.
ಏಯ್ ಒಂದ್ ನಿಮಿಷ ತಡಿಗೆ, ಯಾರು ನೀನು?
ಹಾ,
ಗಾಡಿ ಫಸ್ಟ್ ಓವರ್ ನಾನು ಏನು ಮಾತಾಡ್ತಾ ಇದೀನಿ ನೀನು? ಹೌದು,
ಗಾಡಿ ಡೀಲ್ ಮಾಡೋರು ನಾನು.
ಗಾಡಿ ಇಲ್ಲ.
ಹಾಂ,
ಹಾ, ಗಾಡಿ ಸೇಲ್ ಮಾಡಕ್ಕೆ ಹೇಳಿರೋದು, ಇಲ್ಲಿ ಕರ್ಸಿರೋದು ಅವನು.
ಯಾರು ಹೇಳಿ ಸೇಲ್ ಮಾಡ್ತಾ ಇದೀನಂತ?
ಡೀಲರ್ ನಾನು.
ಏ ನೀನ್ ಯಾವರನಾಗಿರೋ ನನ್ ಗಾಡಿ ಹಾಕೊಂಡ್ಬಿಡ್ತಾ ಇದೀಯಾ?
ರೈಸ್ ಆಗಬೇಡ,
ಏ ನೀನ್ ಯಾವರನಾಗಿರೋ ನನ್ ಗಾಡಿ ಹಾಕೊಂಡ್ಬಿಡ್ತಾ ಇದೀಯಾ?
ರೈಸ್ ಆಗಬೇಡ.
ಟೆನ್ಷನ್ ಐತೆ, ನಾ ಏನೋ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು.
ಪೇಪರ್ ಅದಾಕ್ಬಿಟ್ಟಲ್ಲ ನಂದು.
ಅಲ್ಲ, ಈ ತರ ಪೇಪರ್ ಹಾಕ್ರೆ ಸೈನ್ ಎಲ್ಲ ಹಾಕ್ತಿ, ಸೈನ್ ಎಲ್ಲ ಹಾಕ್ಲಿ, ನನ್ನ ಗಾಡಿ ಹೆಂಗ್ ತಗೊಳ್ಳೋದು ನಾನು?
ನಮ್ಮ ಯಾವನಿ ಹೇಳ್ತಾ ಇದೀಯ ಇಲ್ಲಿ?
ಓ
ಹಾ, ಅವನ್ ಹೇಳೋರು ಕೇಳೋರಿಲ್ಲ ಅನ್ಕಣಿ ಅಲ್ಲಿ.
ಹಲೋ ಸರ್, ಇಲ್ಲಿ ಒಬ್ರು ಗಲಾಟೆ ಮಾಡ್ತಾವ್ರೆ, ಬನ್ನಿ ಸರ್ ಇಲ್ಲಿ.
ಏ ಅಲ್ಲಿ ಫೋನ್,
ಹಲೋ ಸರ್, ಇಲ್ಲಿ ಒಬ್ರು ಗಲಾಟೆ ಮಾಡ್ತಾವ್ರೆ, ಬನ್ನಿ ಸರ್ ಇಲ್ಲಿ.
ಏ ಅಲ್ಲಿ ಫೋನ್ ಇಲ್ಲ, ಯಾವನಿಗೆ ಗಲಾಟೆ ಫೋನ್ ಅಂತ ಹೇಳಿ.
ಯಾಕೆ ಸ್ವಲ್ಪ ಸಮಾಧಾನ ಇರಿ, ಯಾಕೆ?
ಯಾರು?
ಏ ಏ bro bro, ಏ ಬ್ರೋ ಬ್ರೋ ಬ್ರೋ, ಏ bro bro, camera bro bro, ಏ bro bro bro, ಏ bro bro, camera camera camera.